Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ದಿವಸ ನಿಮಗೆ ಅಮಟೆಕಾಯಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ನೋಡೋಕ್ಕೆ ನಿಮಗೆ ತೊಂಡೆಕಾಯಿ ಥರನೇ ಕಾಣುತ್ತೆ, ಆದರೆ ಇದು ಬೇರೆದೇ ಅಮಟೆಕಾಯಿ ಅಂತ ಇದನ್ನು ಕರೀತಾರೆ. ಮಾವಿನಕಾಯಿ ಸೀಸನ್ನಲ್ಲಿ ಮಾತ್ರನೇ ಇದು ಸಿಗುತ್ತೆ. ಆದರೆ ಮಾವಿನಕಾಯಿ ಎಷ್ಟು ಕೂಡ ಸುಲಭವಾಗಿ ಎಲ್ಲ ಕಡೆ ಇದು ಸಿಗಲ್ಲ. ನೀವು ಕೇಳಿ ಬೇಕಾದರೆ ಅಮಟೆಕಾಯಿ ಬೇಕು ಅಂತ ಅಂದರೆ ಅವರು ಇಲ್ಲ, ಇವಾಗ ಬರ್ತಾ ಇಲ್ಲ ಅಂತಲೇ ಹೇಳ್ತಾರೆ. ವರ್ಷದಲ್ಲಿ ಒಂದು ಎರಡು ತಿಂಗಳು ಅಷ್ಟು ಮಾತ್ರ ಬರುತ್ತೆ ಇದು. ನೀವು ಸುಮಾರು ಮಂಗಳೂರು ಸ್ಟೋರ್ಸಲ್ಲಿ ಹೋದರೆ ನಿಮಗೆ ಚೆನ್ನಾಗಿರೋ ಅಮಟೆಕಾಯಿ ಸಿಗುತ್ತೆ. ಯಾಕೆಂದರೆ ಇದು ಮಂಗಳೂರು ಸೈಡಲ್ಲೇ ಜಾಸ್ತಿ ಬೆಳೀತಾರೆ. ಇವಾಗ ಫಾರಿನ್ಗೆಲ್ಲ ಕಳ್ಸೋಕ್ಕೆ ಶುರು ಆದಮೇಲೆ ಇದು ತುಂಬ ಕಡಿಮೆ ಸಿಗ್ತಾ ಇದೆ. ಯಾಕೆಂದರೆ ಇದನ್ನು ಭಾಳ ಔಷಧಿಗಳಿಗೆ ಎಲ್ಲ ಉಪಯೋಗಿಸ್ತಾರೆ. ನೋಡಿ, ಈ ಥರ ನೀವು ಉಪ್ಪಿನಕಾಯಿ ಹಾಕೋಕ್ಕೆ ಗಟ್ಟಿಯಾಗಿರುವಂಥದ್ದು ಆರಿಸ್ಕೋಬೇಕು. ಯಾಕೆಂದರೆ ಇದು ಮೆತ್ತಗಿದ್ರೆ ಒಳ್ಳೆಯದಲ್ಲ, ಮತ್ತು ಉಪ್ಪಿನಕಾಯಿ ಕೂಡ ಕೆಟ್ಟು ಹೋಗುತ್ತೆ. ಈ ಥರ ಸಣ್ಣ ಸಣ್ಣದಾಗಿರುತ್ತೆ. ತುಂಬ ಎಳೆಯದಾಗಿದೆ ಅನಿಸಿದರೆ ನೀವು ಅದನ್ನು ಹಾಗೆ ಕೂಡ ಹಾಕ್ಬಿಡ್ಬೋದು, ಇಡೀ ಕಾಯಿ ಕೂಡ ಹಾಕ್ಬೋದು. ಇಲ್ಲಾಂದರೆ ನಾನು ನಾಲ್ಕು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ತಗೊಂಡು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಖಾರದ ಪುಡಿ, ಅದರ ಅರ್ಧದಷ್ಟು ಉಪ್ಪು, ಮತ್ತು ಅದೇ ಸೇಮ್ ಇದರಲ್ಲಿ ನಾನು ಸಾಸಿವೆ, ಒಂದು ಸ್ಪೂನ್ನಷ್ಟು ಮೆಂತ್ಯ. ಇದಕ್ಕೆ ಅರಿಶಿನ ಒಂಚೂರು ಜಾಸ್ತಿ ಹಾಕಿ, ಯಾಕೆಂದರೆ ಇದು ಔಷಧಕ್ಕೂ ಕೂಡ ಉಪಯೋಗ. ಮತ್ತು ಮೆಂತ್ಯ ಮತ್ತು ಅರಿಶಿನ ಇದೆಯಲ್ವ, ಇಂಗು, ಇದು ಮೂರೂ ಉಪ್ಪಿನಕಾಯಿಗೆ ಒಂಥರ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ, ಕೆಡಲ್ಲ ಬೇಗ. ಅದಕ್ಕೆ ನೋಡಿ ಇಂಗು ಇಷ್ಟು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕ್ತೀನಿ ಇಂಗು ಮತ್ತು ಇದನ್ನು. ಎಣ್ಣೆ ಅಷ್ಟೇ, ನೀವು ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೋದು ಒಗ್ಗರಣೆಗೆ. ನೋಡಿ, ಇದಿಷ್ಟು ಸಾಮಗ್ರಿ ಇದ್ದರೆ ರುಚಿಯಾದ ಅಮಟೆಕಾಯಿ ಉಪ್ಪಿನಕಾಯಿ ನಿಮಗೆ ರೆಡಿ ಮಾಡ್ಬೋದು. ನೋಡಿ, ಇದನ್ನು ಈಗ ನಾನು ದಪ್ಪ ಇರೋದನ್ನು ನಾಲ್ಕು ಪೀಸಾಗಿ ಹೆಚ್ಚ್ತೀನಿ. ಇಲ್ಲಾಂದರೆ ನಾನು ಹಾಗೆ ಇದ್ದರೆ ಮಾತ್ರ ಇದನ್ನು ನಾಲ್ಕು ಪೀಸ್ ಮಾಡಲ್ಲ. ನೋಡಿ, ಹೀಗೆ ಒಳಗಡೆ ಬೀಜ ಅಕಸ್ಮಾತ್ ಇದ್ದರೆ, ಬೀಜ ಏನು ಸಾಧಾರಣವಾಗಿ ಇರಲ್ಲ ಇದು, ಮತ್ತು ನೀವು ನಿಧಾನಕ್ಕೇ ಕಟ್ ಮಾಡಬೇಕು ಇದು. ನೋಡಿ ಹೀಗೆ ನೋಡಿ, ಇದನ್ನು ಕಟ್ ಮಾಡಿದರೆ ಈ ಥರ ಇರುತ್ತೆ ನಿಮಗೆ. ನೋಡಿ ಹೀಗೆ ಇದು ಬೀಜದ ಸಮೇತನೂ ಹಾಕ್ಬೋದು. ಅದು ಒಂದೊಂದು ಸತಿ ಬಲ್ತಿದ್ರೆ ಬೀಜ ಬಂದುಬಿಡುತ್ತೆ ಅದು, ಆವಾಗ ಅದನ್ನು ತೆಗೆದು ಹಾಕಿ. ಇಲ್ಲಾಂದರೆ ಹೀಗೆ ಸುಮ್ಮನೆ ಹೀಗೆ ನಿಮ್ಮ ಮನೆಯಲ್ಲಿ ಹೇಗೆ ತಿಂತಾರೆ ಅನ್ನೋದ್ರ ಮೇಲೆ ನೀವು ಇದನ್ನು ಪಾರ್ಟ್ ಮಾಡ್ಕೋಬೋದು. ನಾಲ್ಕು ಭಾಗ ಮಾಡ್ಬೋದು, ಇಲ್ಲ ಎರಡು ಭಾಗ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಇವಾಗ ಇದಿಷ್ಟನ್ನು ಹೆಚ್ಚಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ನಾಲ್ಕು ಪೀಸು ಮಾಡ್ಕೊಳ್ಬೋದು ನೀವು. ಒಳಗಡೆ ಗೊತ್ತಾಗುತ್ತೆ ನೋಡಿ, ಇದು ಒಂಥರ ನಾರು ಥರ ಇರೋದ್ರಿಂದ ಈ ಉಪ್ಪಿನಕಾಯಿ ದೇಹಕ್ಕೆ ತುಂಬ ಒಳ್ಳೆಯದು. ಇದು ನಾ ಒಂಥರ ಫೈಬರ್ ಇರಬೇಕು ಅಂತ ಹೇಳ್ತಾರಲ್ವ, ನೋಡಿ ಯಾವ ಒಂದು ಇದರಲ್ಲೂ ನಿಂಬೆಕಾಯಲ್ಲಾಗಲಿ, ನಲ್ಲಿಕಾಯಲ್ಲಾಗಲಿ, ಮಾವಿನಕಾಯಲ್ಲಾಗಲಿ, ನಾವು ಉಪ್ಪಿನಕಾಯಿ ಹಾಕೋ ಯಾವ ಒಂದು ಇದರಲ್ಲೂ ಈ ಥರ ನಾರು ಇರೋದಿಲ್ಲ. ಮತ್ತು ನೋಡಿ, ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಇಡೀ ಇಡೀ ಕೂಡ ಹಾಕಿದ್ದೀನಿ ಇದನ್ನು. ಒಂಥರ ಮಿಡಿ ಉಪ್ಪಿನಕಾಯಿ ಅಂತ ಹಾಕ್ತಾರಲ್ವ, ಆ ಥರ ಅದನ್ನು ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಸೀಳ್ಕೊಂಡ್ಬಿಡಿ, ಅದರಿಂದ ಉಪ್ಪು ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಕೆಲವರು ಉಪ್ಪು ಹಾಕಿಬಿಟ್ಟು ಒಂದೆರಡು ದಿನ ಇಟ್ಟು ಮಾಡ್ತಾರೆ, ಆದರೆ ನಾನು ಉಪ್ಪು ಖಾರ ಮೊದಲೇ ಹಾಕ್ಬಿಡ್ತಾ ಇದ್ದೀನಿ ನೋಡಿ. ಈ ಥರ ನೀವು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ಮಾರನೇ ದಿವಸಕ್ಕೆ ಅದು ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ. ನೋಡಿ, ಇದು ಖಾರನೂ ಅಷ್ಟೇ ಹಾಕ್ತಾಯಿದ್ದೀನಿ ಮೊದಲೇ. ನೀವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಅರಿಶಿನ ಕೂಡ ಅಷ್ಟೇ ಇಟ್ಕೊಂಡಿದ್ನಲ್ವ ಒಂದು ಸ್ಪೂನ್ನಷ್ಟು, ಅದನ್ನು ಹಾಕ್ಕೊಂಬಿಟ್ಟಿದ್ದೀನಿ. ಮೆಂತ್ಯನ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಮತ್ತು ಸಾಸಿವೆ ಕೂಡ ಒಂಚೂರು ಬೆಚ್ಚಗೆ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಒಂದು ದಿವಸ ಬಿಟ್ಟು, ಅಂದರೆ ನಾಳೆಗೆ ಇದನ್ನು ಬೆರೆಸ್ತೀನಿ. ಇದು ಆವಾಗ ಇದು ಚೆನ್ನಾಗಿ ಎಲ್ಲ ನೀರು ಬಿಟ್ಕೊಂಡಿರುತ್ತೆ, ಚೆನ್ನಾಗಿ ಕೂತ್ಕೊಳ್ಳುತ್ತೆ ಎಲ್ಲನೂ, ಉಪ್ಪು ಖಾರ ಎಲ್ಲ. ಇದು ಹಾಗೆ ಅನ್ನದ ಜೊತೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ಹಾಕಿಟ್ಕೊಂಡ್ರೆ ನಿಮ್ಮ ಅಮಟೆಕಾಯಿ ಉಪ್ಪಿನಕಾಯಿ ಚೆನ್ನಾಗಿ ರುಚಿಯಾಗಿ ರೆಡಿ ಆಗಿಬಿಡುತ್ತೆ ನೋಡಿ. ಇದು ಎಲ್ಲ ಮಿಕ್ಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು. ಈಗ ಇದನ್ನು ಒಂದು ದಿವಸ ಇಡೋದ್ರಿಂದ ಈ ಕಾಯುನೂ ಒಂಥರ ಮೆತು ಬರುತ್ತೆ, ಒಂಥರ ಶ್ರಿಂಕ್ ಆದಂಗೆ ಆಗುತ್ತೆ ಆ ಕಾಯೆಲ್ಲನೂ. ಆವಾಗ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಮಟೆಕಾಯಿ ಉಪ್ಪಿನಕಾಯಿನ ಸುಲಭ ವಿಧಾನದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಉಪ್ಪು ಖಾರ ನೋಡಿಕೊಂಡು ನೀವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಬೋದು. ಇದೆರಡನ್ನೂ ಒಂಚೂರು ಬೆಚ್ಚಗೆ ಮಾಡಿ ಪುಡಿ ಮಾಡಿ ಹಾಕಿ ಒಗ್ಗರಣೆ ಹಾಕಿದರೆ ಉಪ್ಪಿನಕಾಯಿ ರೆಡಿ. ಮತ್ತು ಒಂದು ಎರಡು ಮೂರು ದಿವಸ ನೀವು ಇದನ್ನು ಇದೇ ಪಾತ್ರೆಯಲ್ಲಿ ಇಟ್ಟು ಮುಚ್ಚಿಟ್ಟು ಹೀಗೆ ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ನೋಡಿದ್ರಾ, ಸುಲಭ ವಿಧಾನದಲ್ಲಿ ಅಮಟೆಕಾಯಿ ಉಪ್ಪಿನಕಾಯಿನ ರೇರಾಗಿ ಯಾರೂ ಮಾಡಲ್ಲ. ಈಗಿನ ಕಾಲದವ್ರಿಗಂತೂ ಗೊತ್ತೇ ಇಲ್ಲ. ಮೊದಲಾದರೆ ಎಲ್ಲರಿಗೂ ಗೊತ್ತಿತ್ತು, ಎಲ್ಲ ಥರದ ಉಪ್ಪಿನಕಾಯಿಗಳನ್ನು ಹಾಕ್ತಾಯಿದ್ರು. ಆದರೆ ಈಗ ಮಾತ್ರ ಏನೋ ಒಂದು ಬೇಕನ್ಸಿದ್ರೆ ಒಂದು ಬಾಟ್ಲು ತರ್ತಾರೆ, ತಿಂತಾರೆ, ಬಿಟ್ಬಿಡ್ತಾರೆ. ಆದರೆ ಉಪ್ಪಿನಕಾಯಿ ಇವಾಗ ಮಾತ್ರ ಸೈಂಟಿಸ್ಟ್ಗಳು ಕೂಡ ಹೇಳ್ತಾ ಇದ್ದಾರೆ, ಆ ಉಪ್ಪು ಅದೆಲ್ಲ ಬೆರ್ತಿರೋದು ಒಂದು ತಿನ್ನೋದ್ರಿಂದ ಹಿಂದಿನ ಕಾಲದವ್ರು ಆರೋಗ್ಯವಾಗಿರ್ತಿದ್ರು. ಈಗಿನವ್ರು ಸುಮ್ಮನೆ ಏನೇನೋ ತಿನ್ನೋದು ಬಿಟ್ಟು ಉಪ್ಪಿನಕಾಯಿ ತಿಂದರೆ ಖಂಡಿತ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅದರಲ್ಲೂ ಅಮಟೆಕಾಯಿ ನಾರಿನಂಶ ಇರೋದ್ರಿಂದ ತುಂಬಾ ಒಳ್ಳೆಯದು, ರುಚಿಗೆ ರುಚಿನೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೂ ತನಕ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟು ಮಾಡಿ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನಲ್ಲೂ ನಾನು ಫಾಲೋ ಮಾಡಿ. ಬರಲಾ?